ಸಂಗೊಳ್ಳಿ ರಾಯಣ್ಣ ಒಬ್ಬ ಯೋಧ ಸ್ವಾತಂತ್ರ್ಯ ಸೈನಿಕ ಶಾಲೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಮಾಡಿ ಇಲ್ಲಿ ಸುಮಾರು ನೂರ ಹತ್ತು ಎಕರೆ ಜಮೀನನ್ನು ನೂರ ಹತ್ತು ಎಕರೆ ಜಮೀನನ್ನ ಸರ್ಕಾರದ ವತಿಯಿಂದ ಈ ಇವೆಲ್ಲ ಮಾಡಲಿಕ್ಕೋಸ್ಕರ ಸೈನಿಕ ಶಾಲೆ ರಾಕ್ ಗಾರ್ಡನ್ನು ಮ್ಯೂಸಿಯಮ್ಮು ಇವೆಲ್ಲ ಮಾಡಲಿಕ್ಕೋಸ್ಕರವಾಗಿ ಮಾಡಿದ್ದು ಸೊ ಅದು ನಾನೇ ಶಂಕುಸ್ಥಾಪನೆ ಮಾಡಿದ್ದೆ ಜಮೀನು ನಾನೇ ಕೊಟ್ಟಿದ್ದೆ ದುಡ್ಡು ನಾನೇ ಬಜೆಟ್ ಎಲ್ಲ ಪ್ರೊವೈಡ್ ಬಜೆಟ್ನಲ್ಲಿ ಪ್ರೊವೈಡ್ ಮಾಡಿ ಶಂಕುಸ್ಥಾಪನೆ ಮಾಡಿದ್ದೆ ಈಗ ಭಾಳ ಸಂತೋಷ ಏನಪ್ಪ ಅಂದರೆ ನಾನೇ ಉದ್ಘಾಟನೆ ಮಾಡ್ತಾ ಇದ್ದೆ ಮುಖ್ಯಮಂತ್ರಿಯಾಗಿ ಶಂಕುಸ್ಥಾಪನೆ ಮಾಡಿದೆ ಮುಖ್ಯಮಂತ್ರಿಯಾಗಿ ಕೂಡ ಮಾಡ್ತಾ ಎಲ್ಲ ಚೆನ್ನಾಗಿ ಬಂದಿದೆ ನೀವು ಎಲ್ಲ ಬರೀರಿ ಸ್ವಲ್ಪ ಚೆನ್ನಾಗಿ ಬಂದಿದೆ ಸಂಗೊಳ್ಳಿ ರಾಯಣ್ಣ ರಾಣಿ ಚೆನ್ನಮ್ಮ ಆಸ್ಥಾನದಲ್ಲಿ ರಾಣಿ ಚೆನ್ನಮ್ಮ ಅವರು ಮದುವೆ ಬಂಟನಾಗಿದ್ದು ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡದವ್ರು ಗಿರಿಲಾ ಯುದ್ಧ ಮಾಡದವರು ಅವರು ಪಾಪ ಸ್ವಾತಂತ್ರ್ಯಕ್ಕೋಸ್ಕರ ಅವರು ನೀಣಗಂಬಕ್ಕೆ ಹೋಗ ಇದಾಗಬೇಕಾಯಿತು ಕೋರ್ಟ್ನಲ್ಲಿ ತೀರ್ಮಾನ ಆಗಿ ಅವರಿಗೆ ನೀಣಗಂಬ ಶಿಕ್ಷೆ ಕೊಟ್ಟರು ಆ ಶಿಕ್ಷೆನ ಕೂಡ ಅನುಭವಿಸಿದ್ರು ಅವ್ರ ಜೊತೆಯಲ್ಲಿ ಇನ್ನೂ ಆರು ಜನ ನೇಣುಗಂಬಕ್ಕೆ ಅವ್ರನ್ನ ಹಾಕಿದ್ರು ಕೋರ್ಟ್ನವರು ಬ್ರಿಟಿಷ್ ಸರ್ಕಾರ ಬ್ರಿಟಿಷ್ ಸರ್ಕಾರ ಮಾಡದ್ದು ಇದು ಸೊ ಅವರ ಜ್ಞಾಪಕಾರ್ಥವಾಗಿ ಇದನ್ನ ನಾವು ಮಾಡಿದ್ದೀವಿ ಇಲ್ಲ ಕನ್ನಡ ಅದಕ್ಕೆ ಬಿಜಾಪುರದಲ್ಲಿ ಅರವತ್ತೈದು ಮೂವತ್ತೈದು ಇದೆ ಅದೇ ರೀತಿ ಇನ್ನು ಕೂಡ ಮಾಡ್ತೀವಿ ಕನ್ನಡದವರಿಗೆ ಅರವತ್ತೈದು ಸಿಗಬೇಕು ಸೊ ಬೇರೆ ರಾಜ್ಯದವರಿಗೆ ಮೂವತ್ತೈದು ಪರ್ಸೆಂಟ್ ಸಿಗಬೇಕು ಅಂತ ಮಾಡ್ತೀವಿ ಒಟ್ಟಾರೆಯಾಗಿ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ದೇಶಪ್ರೇಮ ಪ್ರೇಮ ಬೆಳೆಸ್ತಕ್ಕಂಥದ್ದು ದೇಶಭಕ್ತಿಯನ್ನು ಬೆಳೆಸ್ತಕ್ಕಂಥ ಇಲ್ಲಿಂದ ಇಲ್ಲಿ ಓದವರು ರಾಷ್ಟ್ರದ ಸೇನೆಗೆ ಸೇರ್ಲಿಕ್ಕೆ ಅವಕಾಶಗಳು ಸಿಗ್ತವೆ ಇಲ್ಲ ಈಗ ನಾವು ಮಾಡಿದ್ದೀವಿ ಮಾತಾಡಿದ್ದ ನಮ್ಮ ಚೀಟಿ ಎಲ್ಲ ಮಾತಾಡಿದ್ದಾರೆ ಅವರು ಕರ್ನಾಟಕದಲ್ಲಿ ಕನ್ನಡದ ಒಳಗಡೆ ಬರಬಾರ್ದು ಅಂತ ಹೇಳಿ ಮಾತಾಡಿದ್ರು ಕಮಾಂಡ್ ಅವ್ರು ತೀರ್ಮಾನ ಮಾಡ್ತಾರೆ ಅವ್ರಿಗೂ ಅವರು ಮಾಡಲ್ಲ ನಾನು ಮಾಡಲ್ಲ ಸರಿ ಮಾಡ್ತೀವಿ